ಓ ಭೂರಮೇ ಜೋಗ ಜೋಗ ಜೋಗದಿಂದ ಜಾರು ಜಾರು ನೀರಿನಿಂದ ಸ್ನಾನ ಮಾಡೋ ನಿನ್ನ ಸಂಭ್ರಮ.
ಅದೇ ರೀತಿ ಶಿಕ್ಷಣ ಇಲಾಖೆ ಒಂದಾದರೆ ಮಾತ್ರ ಸಾಧ್ಯ ಅಂತಕ್ಕಂಥದ್ದು ಒಂದು ಅಭಿಪ್ರಾಯ ಬಂದಾಗ ಸುಮಾರು ಜನ ಚರ್ಚೆಗಳು ಮಾಡಿ ಕೊನೆಗೆ ಏನಾಯಿತು, ಒಂದು ಹಂತದಲ್ಲಿ ಈ ಒಂದು ಸಂಘಟನೆ ಅಂತಕ್ಕಂಥದ್ದನ್ನು ನಾವು ಔಟ್ ಆಗೋದಕ್ಕೆ ಕಾರಣ ಆಯಿತು. ಈ ಸಂಘಟನೆ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು 2000 ಜನ ತನಕ ಚರ್ಚೆ ಆಗಿರ್ತಕ್ಕಂಥದ್ದು. ಅದರಲ್ಲಿ ಕುಂತಿರ್ತಕ್ಕಂಥದ್ರಲ್ಲಿ ಸುಮಾರು ಜನ ಪ್ರಮುಖರು ಅದರಲ್ಲಿ ಸಂಘಟನೆ ಮಾಡ್ತಕ್ಕಂಥದ್ರಲ್ಲಿ ಒಂದಷ್ಟು ಮಾತ್ರ ರಿಜಿಸ್ಟ್ರೇಷನ್ ಸಂಬಂಧಪಟ್ಟಂತೆ ವೇದಿಕೆಗೆ ಮಾಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಸುಮಾರು ಎಲ್ಲರ ಒಂದು ಅಭಿಪ್ರಾಯಗಳ ಮೇಲೆ, ಎಲ್ಲರದ ಮೇಲೆ ಇಡೀ ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ ಕಾಲೇಜು, ವಸತಿ ಶಾಲೆಗಳು ಇವೆಲ್ಲವೂ ಶಾಲಾ ಶಿಕ್ಷಣ ಇಲಾಖೆಗೆ. ಈ ಅದೇ ಸಂದರ್ಭದಲ್ಲಿ ಕಳೆದ ವರ್ಷ ಶಾಲಾ ಶಿಕ್ಷಣ ಇಲಾಖೆ ಅಂತಕ್ಕಂಥ ನಮ್ಮ ಪದನಾಮ ಅಂತಕ್ಕಂಥ ಇಲಾಖೆ ಬದಲಾವಣೆ ಆಯಿತು. ಆ ನಿಟ್ಟಿನಲ್ಲಿ ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಬರ್ತಕ್ಕಂಥ.
ಓ ಭೂರಮೇ
ಕರ್ನಾಟಕ ಸರ್ಕಾರದ ಅಡಿಯಲ್ಲಿ ಬರುವಂಥ ಎಲ್ಲ ಇಲಾಖೆಗಳನ್ನು ಹೋಲಿಸ್ಕೊಂಡಾಗ ಶಿಕ್ಷಣ ಇಲಾಖೆ ತುಂಬ ದೊಡ್ಡದು ಸರ್. ನನಗೆ ಈ ಸಹಶಿಕ್ಷಕರ ಸಂಘ ಬೇರೆ, ಇದು ಬೇರೆ, ಅದು ಬೇರೆ ಅಂತ ಹೇಳಕ್ಕೆ ಇಷ್ಟ ಇಲ್ಲ. ಯಾವುದಾದ್ರೂ ಒಂದು ಅರ್ಥಪೂರ್ಣ ವೇದಿಕೆಯನ್ನು ಮಾಡೋಣ.
ಕಾಲ ಕಾಲ ಕಾಲದಿಂದ ಮಾಗಿ ಮಾಡೋ ಮಾಯದಿಂದ ನೀನು ಮೈ ನೆರೆಯೋ ಸಂಭ್ರಮ. ಸಂಭ್ರಮ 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 ಸಂಭ್ರಮ. ಬಾಳಬಾನಿನಲ್ಲಿ ಪ್ರೇಮ ಸೂರ್ಯನು ಬಂದನು ಬಂದನು, ಸೂರ್ಯನಂತೆ ನಾನು ಜಾರಿ ಹೋಗೆನು ಎಂದನು.
ನಿಂತನು ಅಂತರಗಂಗೆಯೇ ನೋಡು ನೀ ನನ್ನಲ್ಲಿ ಪ್ರೇಮ ವಾಹಿನಿ ವಾಹಿನಿ. ಚೈತ್ರದ ಕೋಗಿಲೆ ಕೇಳು ನೀ ನನ್ನ ಈ ರಾಗವಾಹಿನಿ. ಓ ಭೂರಮೇ ಯಾವ ಬಾಲೆ ಹೇಳುತ್ತಾಳೆ, ಸುಮ್ಮನೆ ಪ್ರೀತಿ ಮಾಡುತ್ತಾಳೆ, ನೀನೆ ಹೇಳು ನನ್ನ ಸಂಭ್ರಮ. ಪ್ರೇಮಧಾರೆಯಿಂದ ತುಂಬಿ ಹೋಗಿದೆ ಹೃದಯದ ಜಲಾಶಯ, ಹೇಗೆ ತೆರೆಯಲೆಂದು ನಾಚಿ ನಿಂತಿದೆ ಹೃದಯದ ಬಾಗಿಲು. ಅವನೇ ತೆರೆಯಲಿ ಹೆಣ್ಣಾಸೆ ತಿಳಿಯಲಿ ಎಂದೇ ಭೂರಮೇ. ಹೇಳಲು ಆನಂದ ಬಚ್ಚಿಡಲು ಆನಂದ ಭೂರಮೇ. ಈ ಸಂಭ್ರಮ ಏಳು ಏಳು ಜನ್ಮದಿಂದ ಹಾಡಿ ಕೂಡಿಕೊಂಡು ಬಂದ ಅಮರ ಮಧು.